ಪ್ರಸಾದ್ ಶೆಟ್ಟಿ ಅಧ್ಯಕ್ಷರು ಶ್ರೀ ಅರಸುಕುಂಜಿರಾಯ ದೇವಸ್ಥಾನ ಕೊಡೆತ್ತೂರು, ಶ್ರೀ ವಿನೋದ್ ಬೊಳ್ಳೂರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ದಕ್ಷಿಣ ಕನ್ನಡ, ಶ್ರೀ ದಿವಾಕರ್ ಕರ್ಕೇರ ಮಾಜಿ ಸದಸ್ಯರು ಮಂಗಳೂರು ತಾಲೂಕ್ ಪಂಚಾಯತ್, ಶ್ರೀ ಕೃಷ್ಣ ಶೆಟ್ಟಿಗಾರ್ ಸದಸ್ಯರು ಅಧಿಕಾರಿ ಬೆಟ್ಟು ಗ್ರಾಮ ಪಂಚಾಯತ್, ಶ್ರೀ ಸಂಪತ್ ಕುಮಾರ್ ಅಧ್ಯಕ್ಷರು ಶ್ರೀರಾಮ ಭಜನಾ ಮಂಡಳಿ ಅಂಗಾರಗುಡ್ಡೆ. ಬೈದಿನಂಚಿತ್ತಿನ ಮಾತೆರ್ಲ ಪುಷ್ಪ ನಮನನ ಮಲ್ತದು ಕಾರ್ಯಕ್ರಮನ ಉದಿಪನ ಮಲ್ಪುಡು ಪನ್ಪುನಂಚಿತ್ತಿನ ಭಿನ್ನಯ ಜೊತೆ ನಂಚಿತ್ತಿನ ಶ್ರೀ ಬುರಾಬಿರ ಉಡುಪ ಯುಗಪುರುಷ ಕಿನ್ನಗೋಳಿ ಅಂಚನೆ ಮಾತೆರ್ಲ ಪುಷ್ಪ ನಮನ ಮಲ್ತದು ಮಿತ್ತಿ ಚಾವಡಿಗೆ ಬತ್ತದು ಚಾವಡಿದ ಲೇಸಿನ ನಡಪಾದು ಕೊರಡು ಪನ್ಪುನಂಚಿತ್ತಿನ ಭಿನ್ನಯ. ಒರಿಯ ಗೊರಿ ಕೈತಂಗಾದ್ ಆ ದೀಪನು ಅರ್ಲಾವಡು ಪನ್ಪುನ ನಂದಲ ಪುನ ಐನ್ ಅಂಡ ಬಿನ್ನೆರು ಪೇರು ಪದಿನೈದು ಜನರ್ದು ಮಿತ್ತುಲ್ಲರ ಅಂಡ ಏರ್ನ ಪುದರ್ ಪಂಡ್ರೆ ಎಂದು ಗೊತ್ತಾ ಒಂದುಜ್ಜಿ. ರೆಡ್ ಅಪ್ಪೆಲ್ಲು ಒಟ್ಟುಗಾಲೆ ಅಲ್ಪ ರೆಡ್ಡು ಜನ ಅಪ್ಪೆಲ್ಲು ಇಲ್ಲಾರ ಕಸ್ತೂರೆಕ್ಕಲ ಬೊಕ್ಕ ಪೂರ್ಣಿ ಮಕ್ಕಳ ದೈದಿದ್ದು ಒಟ್ಟುಗಾಲೆ. ಸಮಾಜ ಸಮಾಜ ಸೇವೆಗಾತ್ರ ತನ್ನ ಬದುಕಿನ ಅರ್ಪಣೆ ಮಂತಿನಂಚಿತ್ತಿನ ಪುಣ್ಯಾತ್ಮನ ಆತ್ಮಗು ಸದ್ಗತಿ ತಿಕ್ಕಡು ಅನ್ನ ಆದರ್ಶ ನಮಕ್ ಪೂರ ಅರ್ಥಪೂರ್ಣವಾಯಿನಂಚಿತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಮಾತ ಸಾಕ್ಷಿಯ ಒಂದು.
ಬದುಕನ್ನ ತರ್ಪಣ ಶೆಟ್ಟರವರ ಹೆಸರಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ. ಇನ್ನೊಂದು ಎಂಟು ಕಡೆ ಹೋಗಬೇಕು, ಹೋದ ಸಲ ಬರ್ಲಿಕ್ಕೆ ಆಗಲಿಲ್ಲ ಸ್ನೇಹಿತರೆ. ಅಂದ್ರೆ ಕೆಲವರನ್ನು ಮರೆಸಿಬಿಡ್ತದೆ, ಮತ್ತೆ ಕೆಲವರು ಕಾಲವನ್ನೇ ಮರೆಸಿಬಿಡುವಷ್ಟು ಮಾನ್ಯರಾಗ್ತಾರಂತೆ. ಕಾಲವನ್ನು ಮೀರಿ ಕಾಲಾತೀತರಾಗುವಂಥದ್ದು, ಕಾಮವನ್ನು ಮೀರಿ ಕಾಮಾತೀತರಾಗುವಂಥದ್ದು, ಸೀಮೆಯನ್ನು ಮೀರಿ ಸೀಮಾತೀತರಾಗುವಂಥದ್ದು ಗುರಿ ಮತ್ತು ದಾರಿ ಸ್ಪಷ್ಟದ ಮಾತು ಸಾಧ್ಯ ಆಗ್ತದಂತೆ. ಮನುಷ್ಯ ಎಷ್ಟು ಬದುಕಿದ ಅನ್ನೋದಕ್ಕಿಂತಲೂ ಹೇಗೆ ಬದುಕಿದ ಅನ್ನೋದು ಮುಖ್ಯ ಆಗ್ತದೆ. There is not the quantity of life, quality of life. ಇವತ್ತಿಗೂ ಸತ್ತು ಅವರು ಗತಿಸಿ ಹೋಗಿ ಇಷ್ಟು ವರ್ಷ ಆದರೂ ಕೂಡ ಜನ ಮತ್ತೆ ಮತ್ತೆ ಒಂದು ಚಿಂತನೆಗಳು, ಅವರ ಬದುಕಿದ ರೀತಿ ನಾವೆಲ್ಲ ಕೇಳಿದ್ದೀವಿ. ಅಳಿಯುವುದು ಕಾಯ, ಉಳಿಯುವುದು ಕೀರ್ತಿ, ತಿಳಿದು ನೋಡೆಯ ಬದುಕಿನ ರೀತಿ, ಬಿಡೋ ವಿಚಾರ ಮಾಡೋ ವಿಚಾರ, ಸ್ಥಿರವಲ್ಲ ಈ ಸಂಸಾರ ಮರಳು ಎನ್ನುವಾಗೆ ಬಹುಶಃ ನಮಗೆಲ್ಲ ಒಂದು ಮಾದರಿಯಾಗಿ ಬದುಕಿದ್ರಲ್ಲ ಸುಖಾನಂದ ಅವರು. ಬಹುಶಃ ಅಂಥವ್ರನ್ನ ನೆನೆಸಿ ಇನ್ಯಾರು ನೆನೆಸ್ಬೇಕು ಈ ಸಮಾಜ?
ಬಾರಿ ಅರ್ಥಪೂರ್ಣವಾಯಿನಂಚಿನ ಕಾರ್ಯಕ್ರಮ. ಸುಖಾನಂದ ಶೆಟ್ರು ಇನಿ ನಮ್ಮೊಟ್ಟಿಗೆ ಇಜ್ಜೇರು. ಒಂಜಿ ವೇಳೆ ಅರಿನ ಇತ್ತಿದ್ವೇರಂಡ ಈ ಭಾಗದ ಮುಲ್ಕಿ ಮೂಡುಬಿದಿರೆ ಕ್ಷೇತ್ರದ ಎಂ ಎಲ್ ಎ ಅದು ಖಂಡಿತ ನೂದೆಟ್ ನೂದು ಆರೇ ಆರೇ ಇತ್ತಿದ್ವೇರು.
ಇನಿ ಹಿಂದುತ್ವಕ್ಕೆ ಬಡಾದ, ಹಿಂದೂ ಸಂಘಟನೆಗೆ ಬಡಾದ, ದೇಶ ಪ್ರೇಮಕ್ಕೆ ಬಡಾದ ಆರ್ ಬಲಿದಾನ ಆಯರು. ಪದಿನೆಂಟು ವರ್ಷದ ದುಂಬು ಒರಿ ಅಮಾಯಕೆ ಸುಖಾನಂದ ಶೆಟ್ಟರ್ ಬೊಕ್ಕ ಕರ್ನಾಟಕ ರಡ್ಡಿ ಜನ ದಿನೇಶ್ ಬೊಕ್ಕ ಪ್ರೇಮ್ ಅಮಾಯಕೆ ಅಮಾಯಕರೇನು ಕ್ರೂರಿಲು ಹತ್ಯೆ ಮಲ್ತೇರು. ಬಹುಶಃ ಪ್ರೇಮನ್ಲ ದಿನೇಶ್ ಅನ್ಲ ಪೊಲೀಸ್ ತಕುಲು ಹತ್ಯೆ ಮಲ್ತೇರಡ ನಮ್ಮ ಸುಖಾನಂದ ಶೆಟ್ರೇನು ಉಗ್ರಗಾಮಿನ ರೀತಿಯ ಬತ್ತದು ಕ್ರೂರವಾದ ಹತ್ಯೆ ಮಲ್ತಿನಂಚಿನ ಆ ಒಂಜಿ ಪಾಪಿಲೆಗ್ ಬಹುಶಃ ತಕ್ಕ ಶಾಸ್ತಿ ನನಲ ಆತಿಜಿ. ಒರಿಯನ್ನು ಕೆರ್ಪುನ ಹಕ್ಕು ಏರೆಗ್ಲ ಇಜ್ಜಿ. ಅಂಡ ಸುಖಾನಂದ ಶೆಟ್ಟಿ ಪನ್ಪಿನಂಚಿನ ಯುವಕೆ ಯುವಕಿಯರ್ನ ಕಣ್ಮಣಿ, ಹಿಂದುತ್ವದ ಒಂಜಿ ಮಾಣಿಕ್ಯ ಅಂದ್ ಬಡಲ ತಪ್ಪ ಒಂದು ಅಂಚಿನ ಸುಖಾನಂದ ಶೆಟ್ರು ಕೇವಲ ಜವನರನೊಟ್ಟಿಗೆ ಸಂಘಟನೆದೊಟ್ಟಿಗೆ ಸಂಘಟನೆಗೆ ಜೀವ ಕೊರ್ದು ಮುಲ್ಕಿಡು ಮೂಡಬಿದ್ರೆ ಕ್ಷೇತ್ರಡು ಬಹುಶಃ ಸಂಘಟನೆ ಗಟ್ಟಿಯಾದ ಕಟ್ಟಿನ ಅಂಚಿನ ವರಿ ಕಟ್ಟರ್ ಹಿಂದುತ್ವವಾದಿ. ಐದು ಬೊಕ್ಕ ಅರಿನ ಬಿಜೆಪಿ ಕೈ ಬೀಸದಲ್ಲಿತ್ತಂಡು ಬಿಜೆಪಿದ ಬೇತೆ ಬೇತೆ ಜವಾಬ್ದಾರಿ ಕೆಲಸ ಮಲ್ತಿನಂಚಿನ ಸುಖಾನಂದ ಶೆಟ್ರು ಇನ್ನಿಕ ನಮನ ಬುಡ್ದು ಪೋದು ಪದಿನೆಂಟು ವರ್ಷ. ಬಹುಶಃ ಇನಿ ಕಾಂಡೆ ಅರ್ನ ಮಿತ್ರರು ಮುಲ್ಕಿಡೊಂಜಿ ಆರೋಗ್ಯ ರಕ್ತದಾನ ಶಿಬಿರ ಮಲ್ತೇರು. ನಿಕುಲು ಮುಲ್ಲಿನಿ ಕಾಂಡೆ ಆರೋಗ್ಯ ತಪಸನ ತಪಾಸನಾ ಶಿಬಿರ ಮಲ್ತಾರು. ಬಯ್ಯಡ್ ಯುವಕರಿಗೆ ವಾಲಿಬಾಲ್ ಬೊಕ್ಕ ಹಗ್ಗ ಜಗ್ಗಾಟ ಪನ್ಪುನ ಸ್ಪರ್ಧೆಲ್ಲ ಪ್ರತಿ ವರ್ಷ ನಿಕುಲು ಮಲ್ತೊಂದು ಬರ್ಪರಂದು ಪೊರ್ತು. ದಯಗೆಂಡ ಒರಿ ಮನುಷ್ಯ ಆಯ ನಮ್ಮೊಟ್ಟಿಗೆ ಇಜ್ಜೆಂಡಲ ಆಯ ನಮ್ಮೊಟ್ಟಿಗೆ ಉಪ್ಪು ಎಂದು ಪನ್ಪುನಂಚಿನ ಒಂಜಿ ಪಾತೆರಗೊಂದು ನಿದರ್ಶನ. ಸುಖಾನಂದ ಶೆಟ್ರು ಅರ್ನ ಆರು ನಮ್ಮೊಟ್ಟಿಗೆ ಇಜ್ಜೇರು ಅಂಡ ಆರ್ನ ಆತ್ಮ ಆರು ಪಾಡ್ನ ಸಾದಿ ಆರು ಮಲ್ತಿನ ಕೆಲಸ ಆರು ಮಲ್ತಿನ ಅಂಚಿನ ಸಂಘಟನೆದ ಬಲ ನಿರಂತರವಾದ ಎಂಕ್ಲೊಟ್ಟಿಗೆ ಉಲ್ಲರಂದು ಪನ್ಪುನಕ್ಕೆ ಒಂದು ನಮ್ಮ ಮಲ್ಪುನಂಚಿನ ಕಾರ್ಯಕ್ರಮ. ಇರೇನು ಏಪಲ ಯುವಕರು ಹಿಂದೂ ಸಮಾಜದ ಯುವಕರು ಹಿಂದೂ ಸಮಾಜ ಇರೇನು ಮರಪೂಜೆ ಏಪಲ ಇರ್ನ ನೆನಪು ಸದಾ ಎಂಕ್ಲ ಮನಸ್ಸು ಉಂಡು ಪನ್ಪುನಕ್ಕೆ ದೃಷ್ಟಾಂತ. ಅಂಚಾದ ಎಂಗರ ಗುಡ್ಡೇಡು ಈ ಜವನೇರು ಎಲ್ಲ ಮಲಮಲ್ಲ ಕಾಸು ದಕ್ಕಲು ಎಲ್ಲ ಇಜ್ಜೇರು. ಕಾಂಡೆ ಬೆಂದಿದ್ದು ಬಯ್ಯಡ್ ಇಲ್ಲಡೆ ಕೊನಪಿನಂಚಿನ ಜವನೇರು ಸೇರ್ದು ಎಂಕಲ್ನವರಿ ಎಂಕಲ್ನ ನಾಯಕಿ ಸುಖಾನಂದ ಶೆಟ್ರಿ ಇನಿ ಬಲಿದಾನ ಆತೇರು. ಆ ರಾ ಬಲಿದಾನ ಆದಿತ್ತಂದಲ್ಲ ನಿರಂತರವಾದ ಎಂಕಲ್ನ ಒಟ್ಟಿಗೆ ಉಲ್ಲೇರು ಪನ್ಪಿನ ನೆಂಪುಗು ಬಡದು ಒರಿಯರಿ ಒಂಜಿ ಚೂರು ಚೂರು ಕಾಸು ಖರ್ಚು ಮಲ್ದದು ಕಾಸು ಪಾಡ್ದು ಇನಿ ಒಂಜಿ ಮಲ್ಲ ಕಾರ್ಯಕ್ರಮನ ಆಯೋಜನೆ ಮಲ್ದಾರು.
ಖಂಡಿತವಾದಲ ನಂಕ್ ಸುಖಾನಂದ ಶೆಟ್ಟರ್ ನಡತಿನಂಚಿನ ಸಾದಿ, ಆರು ಕೊರ್ನಂಚಿನ ಅವಂಜಿ ಎಂಚಿನ ಎಡ್ಡೆ ಸಂದೇಶಲುಂಡ, ಅಂಚಿನ ಆರು ಕಠಿಣಂಚಿನ ಸಂಘಟನೆ ಖಂಡಿತವಾದಲ ನಂಕೊಂಜಿ ಭೀಮ ಬಲ ಕೊರ್ತುನು, ಅತೆ ಮಲ್ಲ ಶಕ್ತಿನ ಕೊರ್ತುನೊಂದು ಪನೊಂದು ಇನಿ ನಡಪುನಂಚಿನ ಈ ಒಂಜಿ ಪಂದ್ಯಾಟ ಕ್ರೀಡಾಕೂಟ ಒವೇ ಒಂಜಿ ವಿಘ್ನದಂತೆ ನಿರ್ವಿಘ್ನವಾದ ಪೊರ್ಲುಡು ಎಡ್ಡೆ ರೀತಿಯ ಪ್ರಾರಂಭ ಆದ ಎಡ್ಡೆ ರೀತಿಡ್ ಸಮಾರೋಪ ಆವಡು ಬಣ್ಣದ ಯಾನ ದೇವರ ನಟ್ಟೊಂದು.
ಸಮಾಜಕ್ಕೆ ಸರ್ವಸ್ವ ಅಂತೇಳಿ ಅವರು ಅದನ್ನ ಬದುಕನ್ನು ಅರ್ಪಿಸಿಕೊಂಡ್ರಲ್ಲ, ಹಾಗಾಗಿ ನಾನು ಎಷ್ಟೇ ಒತ್ತಡ ಇದ್ರೂ ನಾನು ಇಲ್ಲಿ ಬಂದಿರತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಬಹುಶಃ ನಾವೆಲ್ಲ ಕೇಳಿದ್ದೀವಿ, ಇವತ್ತೆಲ್ಲೋ ಒಂದು ಕಡೆಗೆ ಓಡುವ ಲೋಕದಲ್ಲಿ ಗೊಂದಲದ ಗೂಡಿನಲ್ಲಿ ಇವತ್ತು ನಾವಿದ್ದೀವಿ. ಎಲ್ಲವೂ ಸರಕು, ಎಲ್ಲ ಎಲ್ಲರೂ ಸರಕಾಗಿ ಬಿಟ್ಟಿದ್ದೀವಿ. ಎಲ್ಲರೂ ಲಾಭದ ಹಿಂದೆ, ಆಸ್ತಿ ಮಾಡುವ ಹಿಂದೆ ನಾವೆಲ್ಲ ಓಡ್ತಾ ಇರ್ತೀವಿ. ಆದರೆ ಸಮಾಜಕ್ಕೆ ಒಂದಿಷ್ಟು ಜನ ಇಲ್ಲಿ ಅರ್ಪಿಸಿಕೊಂಡವರು ಇದ್ದಾರಲ್ಲ, ಆ ನಿಟ್ಟಿನಲ್ಲಿ ಕೇಳ್ತಾರೆ, ಬದುಕೇನು ಮಾಡಿದೆ ಎಲ್ಲೇ, ಸುಳ್ಳೆ ಮುದುಕಿಯಾಗಿ ಮೆರೆದೆಲ್ಲೋ ಚೀ ಹುಚ್ಚು ಮರುಳೆ, ಏಳು ಜನ್ಮಾಂತರ ದಿನವು ಹಿಂಗ ಹೇಳದೆ ಹೋದವು ನಿನಗಿಲ್ಲ ನಿನವು ಎನ್ನುವಂತೆ ಮನುಷ್ಯನ ಬದುಕು ಮರ ಹುಟ್ಟಿ ಮರ ಸತ್ತಾಗ ಆಗಬಾರ್ದಂತೆ. ಮರ ಕಡಿದು ಮನೆ ಕಟ್ಟುವ ನಾವು ಗಿಡ ನೆಟ್ಟು ಬೆಳೆಸು ಕೂಡ ಬಾಧ್ಯರಾಗ್ತಾ ಅಂತ. ಹಾಗಾಗಿ ಒಂದು ರೀತಿಯಲ್ಲಿ ಮನಸ್ಸು ಮಾರುಕಟ್ಟೆಯಾಗಿದೆ, ಚಿಂತೆಗಳ ಸಂತೆಯಾಗಿದೆ, ಜಗ್ಗಾಟದ ಜಾತ್ರೆಯಾಗಿದೆ, ಪಾತಕಗಳ ಪಾತ್ರೆಯಾಗಿದೆ. ಹೀಗೆ ಬಗೆಹರಿದ ಲೆಕ್ಕ, ಉತ್ತರ ಸಿಗದ ಪ್ರಶ್ನೆಗಳಲ್ಲಿ ನಮ್ಮ ಬದುಕು ಕಳೆದು ಹೋಗ್ತಾ ಇದೆ. ಬಂಧುಗಳೇ, now R never ಅಂತ ಹೇಳ್ತಾರೆ. ಏನಾಗ್ತದೆ ಇವತ್ತು ಪರಿಸ್ಥಿತಿ? ಬಾಂಗ್ಲಾದಲ್ಲಿ ಇವತ್ತು ಏನಾಗ್ತಾ ಇದೆ?